ಅಬ್ಕಿ ಬಾರ್ ಚಾರ್ ಸೋ ಪಾರ್ ಘೋಷಣೆ ಏನಿದೆ, ಈ ಘೋಷಣೆ ನಿಜವಾಗ್ಲೂ ತಾರ್ಕಿಕವಾದದ್ದ ಅಥವಾ ರೈಮ್ ಕೂತ್ಕೊಳ್ಳುತ್ತೆ, ಪ್ರಾಸಬದ್ಧವಾಗಿದೆ ಅನ್ನೋ ಕಾರಣಕ್ಕೆ ಮಾಡಲಾದ ಘೋಷಣೆನ? ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ರಾಜಕೀಯ ವಿಶ್ಲೇಷಕರಾದ ಶಂಕರ್ ಶೆಟ್ಟಿ ಅವರು ನಮ್ಮ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಶಂಕರ್ ಶೆಟ್ಟಿ ಅವರೇ. ಬೇರೆ ಬೇರೆ ಆಸ್ಪೆಕ್ಟ್ಗಳನ್ನು ಡಿಸ್ಕಸ್ ಮಾಡುವಾಗ ಒಂದು ವಿಷಯ ಸಹಜವಾಗಿ ಬರುತ್ತೆ. ಭಾರತದಲ್ಲಿ ಏನು ಸಟ್ಟ ಬಜಾರ್ ಅಂತ ಒಂದಿದೆ, ಬೆಟ್ಟಿಂಗ್ ಆಗುತ್ತೆ. ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದರ ಮೇಲಾಗುತ್ತೆ, ಯಾವ ರಾಜ್ಯದಲ್ಲಿ ಯಾವ್ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನಗಳನ್ನು ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲಾಗುತ್ತೆ, ಒಟ್ಟಾರೆಯಾಗಿ ದೇಶದಾದ್ಯಂತ ಯಾವ ಪಕ್ಷ ಎಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ, ಯಾವ ಮೈತ್ರಿಕೂಟ ಎಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ಅನ್ನೋದ್ರ ಮೇಲೆ ಬೆಟ್ಟಿಂಗ್ಗಳಾಗ್ತವೆ. ಇದರಲ್ಲಿ ಜನರ ದುಡ್ಡು ಇನ್ವಾಲ್ವ್ ಆಗಿ ಆಗುವ ಕಾರಣಕ್ಕಾಗಿ ಜನ ಹೆಚ್ಚು ಅಕ್ಯುರೇಟ್ ಆಗಿರ್ತಾರೆ ಅಂತ, ಅವರು ತುಂಬ ಯೋಚನೆ ಮಾಡ್ಕೊಂಡು ದುಡ್ಡು ಹಾಕ್ತಾರೆ ಅಂತ ಬಂದಂಥ ಮಾಹಿತಿ. ಮೊದಲ ಹಂತ, ಎರಡನೇ ಹಂತ, ಮೂರನೇ ಹಂತ ಹೆಂಗೆ ಚುನಾವಣೆ ನಡೀತಾ ಹೋಯಿತು, ಸಟ್ಟಾ ಬಾಜಾರ್ನಲ್ಲಿ ಬಿ ಜೆ ಪಿಯ ಸಂಖ್ಯೆಗಳು ಇಳಿತಾ ಬಂದುವಂತೆ. ನಾಲ್ಕನೇ ಹಂತ ಆದಮೇಲೆ ಸ್ವಲ್ಪ ಜಾಸ್ತಿ ಆಗಿದೆಯಂತೆ ಬಿ ಜೆ ಪಿಯ ಸಂಖ್ಯೆ. ಸುಮ್ಮನೆ ಚರ್ಚೆಗಳು ಕೇಳಿಸ್ತಾ ಇರ್ತವೆ, ಚರ್ಚೆಗಳು ಕೇಳಿಸ್ತಾ ಇರ್ತವೆ. ಬೆಟ್ಟಿಂಗ್ ಮಾರ್ಕೆಟು ಯಾವುದರ ಮೇಲೆ ಬೆಟ್ಟಿಂಗ್ ಮಾಡ್ತಾ ಇದೆ? ಯಾಕೆ ಇದರ ಬಗ್ಗೆ ಇಷ್ಟು ಪ್ರತ್ಯೇಕವಾಗಿ ಗಂಭೀರವಾಗಿ ಮಾತಾಡ್ತಾ ಇದ್ದೀವಿ ಅಂದರೆ, ಕಳೆದ ವರ್ಷ ನಡೆದ ಕರ್ನಾಟಕದ ವಿಧಾನಸಭಾ ಚುನಾವಣೆ ಯಾರ್ಯಾರೋ ಏನೇನೋ ಸರ್ವೆಗಳನ್ನು ಕೊಟ್ಟರು, ಅಕ್ಯುರೇಟಾಗಿ ಪಲ್ಸ್ ಹಿಡಿದಿದ್ದು ಸಟ್ಟ ಬಜಾರ್. ಬೆಟ್ಟಿಂಗ್ ದುನಿಯಾ ಇತ್ತಲ್ಲ, ಆ ಬೆಟ್ಟಿಂಗ್ ದುನಿಯಾ ಕರೆಕ್ಟಾಗಿ ಹೇಳಿದ್ದು ನೂರ ಮೂವತ್ತು ಕಾಂಗ್ರೆಸ್ ಕ್ರಾಸ್ ಮಾಡುತ್ತೆ. ಸರ್ವೆ ಮಾಡೋರಿಗೆ ಕ್ರೆಡಿಬಿಲಿಟಿ ಸ್ಟೇಕ್ನಲ್ಲಿರುತ್ತೆ, ಸಟ್ಟ ಬಾಜಾರ್ನಲ್ಲಿ ಬೆಟ್ಟಿಂಗ್ ಕಟ್ಟೋರಿಗೆ ದುಡ್ಡು ಸ್ಟೇಕ್ನಲ್ಲಿರುತ್ತೆ, ಸಂಖ್ಯೆಗಳು ಓಡಾಡ್ತವೆ.
ಇವೆಲ್ಲ ಒಳಗಿಂದೊಳಗೆ ನಡೀತಾ ಇರ್ತವೆ. ಆಡು ಭಾಷೆಯಲ್ಲಿ ಸಟ್ಟ ಬಜಾರ್ ಅಂತಾರೆ, ಬೆಟ್ಟಿಂಗ್ ದುನಿಯಾ. ಅದು ಒಂದೇ ಇರೋದಿಲ್ಲ, ಪ್ಯಾರಲಲ್ ದುನಿಯಾಗಳಿದಾವಲ್ಲಿ. ಒಬ್ಬೊಬ್ಬರದು ಒಂದೊಂದು ಸಂಖ್ಯೆಗಳು ಓಡ್ತಾ ಇರುತ್ತೆ. ಪ್ರಶಾಂತ್, ತುಂಬ ಚರ್ಚೆ ಆಗ್ತವೆ ಬೆಟ್ಟಿಂಗ್ ಜಗತ್ತಿನ ಬಗ್ಗೆ.
ಅಲ್ಲ, ಪ್ರತಿ ಚುನಾವಣೆಯಲ್ಲೂ ಬೆಟ್ಟಿಂಗ್ ಜಗತ್ತೇನು ಹೇಳುತ್ತೆ, ಏನು ನಂಬರ್ಸ್ ಕೊಡುತ್ತೆ ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇರುತ್ತೆ.
ಹೌದು,
ಯಾಕಂದರೆ ಈ ಕಾರ್ಪೊರೇಟ್ಗಳು ಮತ್ತು ಈ ಬೆಟ್ಟಿಂಗ್ಗಳು, ಬೆಟ್ಟಿಂಗ್ ದುನಿಯಾ ಇದೆಯಲ್ಲ, ಕಾರ್ಪೊರೇಟ್ಗಳು ಭವಿಷ್ಯಕ್ಕಾಗಿ, ಬೆಟ್ಟಿಂಗ್ಗಳು ವರ್ತಮಾನದ ಹಣಕ್ಕಾಗಿ ಇಡೀ ನಿಖರವಾಗಿರ್ತಕ್ಕಂಥ ಈ ನಾವು ಈ ಪಾರ್ಟಿಗಳು ಮತ್ತು ಚಾನೆಲ್ಗಳು ಹೆಂಗೆ ಒಪಿನಿಯನ್ ಪೋಲ್, ಎಕ್ಸಿಟ್ ಪೋಲ್ ಮಾಡಿಸ್ತವೆ, ಅವರು ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಇದನ್ನು ಮಾಡುವ ಪ್ರಯತ್ನ.
ಹಾಂ, ಹ್ಞೂ, ಹೌದು, ಮಾಡಿಸ್ತಾರೆ. ಹೌದು ಹೌದು, ಕಾರ್ಪೊರೇಟ್ ಕಂಪನಿಗಳು ಮಾಡಿಸ್ತವೆ.
ಅದರ ಅದರಲ್ಲಿ ಕ್ವಾಲಿಟೇಟಿವ್, ಕ್ವಾಂಟಿಟೇಟಿವ್ ನಾನೇ ಅನೇಕ ಬಾರಿ ನೋಡಿದ್ದೀನಿ. ನಮ್ಮ ಅನೇಕ ಮಿತ್ರರು ಆ ರೀತಿ ಕಾರ್ಪೊರೇಟ್ ಕಂಪ್ನಿಗಳಿಗೋಸ್ಕರ, ಸಟ್ಟದವರಿಗೋಸ್ಕರ ಅದು ಹೆಚ್ಚು ನಿಖರವಾಗಿರುತ್ತೆ ಅಂತಕ್ಕಂಥದ್ದು ನಾನಾ ಚುನಾವಣೆಗಳಲ್ಲಿ ಕಂಡುಬಂದಿದೆ.
ಎಸ್ ಎಸ್ ಶೆಟ್ರೆ, ನಿಮಗೇನಾದ್ರು ಮಾಹಿತಿ ಏನು ಚರ್ ಚರ್ಚೆ ಏನಾಗ್ತಾ ಇರುತ್ತೆ ಅಂತ?
ಆ್ಯಕ್ಚುಲಿ ನಮಗೂ ಕೆಲ ಮಿತ್ರ ಇದ್ದಾರೆ, ಅವ್ರು ಹೇಳ್ತಾರೆ ನನ್ನ ಹತ್ರ ಬೆಟ್ಟಿಂಗ್ ಮಾರ್ಕೆಟಲ್ಲಿ ಇಷ್ಟಿಷ್ಟು ನಡೀತಾ ಉಂಟು ಅಂತೇಳಿ.
ಹ್ಞೂ,
ಇನ್ಫ್ಯಾಕ್ಟ್ ಸ್ವಲ್ಪ ಒಂದು ನಾಲ್ಕು ದಿನ ಮೊದಲು ನಮ್ಮ ಅವ್ರ ಫ್ರೆಂಡ್ ಡಿಸ್ಕಸ್, ಅವ್ರು ಬೆಟ್ಟಿಂಗ್ ಮಾರ್ಕೆಟ್ ರಿಯಲ್ ಇನ್ವಾಲ್ವ್ ಆಗಿದ್ದಾರೆ. ಆ್ಯಕ್ಚುಲಿ ಅದು ಲೀಗಲ್ ಅಂತ ಹೇಳ್ತಾರಪ್ಪ, ಗೊತ್ತಿಲ್ಲ ಅದೇ ದಿನ. ಏನಂದರೆ ಫಸ್ಟಿಗೆ ಎಲೆಕ್ಷನ್ ಡಿಕ್ಲೇರ್ ಆಗ್ತಲ್ಲ ಆ ಟೈಮಲ್ಲಿ
ಬೆಟ್ಟಿಂಗ್ ಲೀಗಲ್ಲೋ ಇಲ್ಲಿಗಲ್ಲೋ ಇದ್ರ ಬಗ್ಗೆ ಅದು ಗೊತ್ತಿಲ್ಲ, ಚರ್ಚೆ ಮಾತ್ರ ಮಾಡ್ಬೋದು.
ಚರ್ಚೆ, ಅದಕ್ಕೆ ನಾನು ಹೇಳಿದೆ ಅಲ್ಲ, ಹಾಂ ನಾನು ಅದಕ್ಕೆ ಹೇಳಿದೆ ಅದು ಕೇಳೋ.
ಅದಂತೂ ಇಲ್ಲಿಗಲ್ ಆಗಿರ್ಲಿಕ್ಕಿಲ್ಲ, ಚರ್ಚೆ ಮಾಡ್ತಾ ಇದ್ದೀವಿ ನಾವು ಅಂತ. ಎಸ್, ಹಾಂ,
ಅವ್ರು ಹೇಳ್ತಾರೆ ಈ ಫಸ್ಟಿಗೆ ಇಲೆಕ್ಷನ್ ಡಿಕ್ಲೇರ್ ಆಗ್ತಲ್ಲ ಒಂದೂವರೆ ಎರಡು ತಿಂಗಳ ಮೊದಲು, ಆಗ ರಾಮಲೀಲಾ ವೇವಲ್ಲಿ ಬಿ ಜೆ ಪಿಗೆ ಸಿಂಗಲ್ ಪಾರ್ಟಿಗೆ ತ್ರೀ ತರ್ಟಿ ಕೊಟ್ಟಿದ್ರಂತೆ.
ಓಕೆ,
ಕಡೆಗೆ ಕಮ್ಮಿ ಆಗ್ತಾ ಇದ್ದಾಗೆ ನಮ್ಮದು ಕರ್ನಾಟಕದ ಫಿಗರ್ ಆಗ ಟ್ವೆಂಟಿ ಟು ಟ್ವೆಂಟಿ ಫೋರಲ್ಲಿ ಇತ್ತಂತೆ. ಟ್ವೆಂಟಿ ಟು ಅಂದರೆ ಅದೇನು ಗೊತ್ತಾ, ಎರಡು ಮಾರ್ಜಿನ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಟ್ವೆಂಟಿ ಟು ಟ್ವೆಂಟಿ ಫೋರ್ ಅಂದರೆ ಟ್ವೆಂಟಿ ಟು ಆಗಲ್ಲ ಅಂತ ಹೇಳಬೇಕು, ಟ್ವೆಂಟಿ ಫೋರ್ ಆಗ್ತದೆ ಅಂತ ಹೇಳಬೇಕು.
ಓಕೆ ಓಕೆ, ಹ್ಞೂ
ಅರ್ಥ? ಆ ಎರಡು ಮಧ್ಯದಲ್ಲಿ ಗ್ಯಾಪ್ ಇದ್ದದ್ದು ಯಾರೋ ಅವ್ನು ಬೆಟ್ಟಿಂಗ್ ತಗೊಳ್ತಾನೆ ಅವನಿಗೆ ಅದು ಅಡ್ವಾಂಟೇಜ್.
ಹ್ಞೂ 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 ಹ್ಞೂ
ಸೊ ಹಾಗೆ ಸೊ ಇದು ತ್ರೀ ತರ್ಟಿ ಆಸ್ಪಾಸಲ್ಲಿ ಓಡಾಡ್ತಾ ಇತ್ತಂತೆ.
ಓಕೆ.
ದಿನ ಕಳೆದಾಗ ಬಂದು ಟೂ ನೈಂಟಿ ಫೈವ್ ತನಕ ರೀಚ್ ಆಯ್ತಂತೆ.
ಅಂದರೆ ಬಿ ಜೆ ಪಿ ಏಕಾಂಗಿಯಾಗಿ.
ಏಕಾಂಗಿ single, not N D A, B J P ಏಕಾಂಗಿ ಆಗಿ ಟೂ ನೈನ್
Okay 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 okay. ಅಂದರೆ ಚುನಾವಣೆಗಳ ಘೋಷಣೆ ಆದಾಗ ಸಟ್ಟಾ ಬಜಾರ್ನಲ್ಲಿ ಬೆಟ್ಟಿಂಗ್ ಮಾರ್ಕೆಟ್ನಲ್ಲಿ ಬಿ ಜೆ ಪಿ ಮುನ್ನೂರ ಮೂವತ್ತು ಗೆಲ್ಲುತ್ತೆ ಅಂತ ಓಡ್ತಾ ಇತ್ತು.
ಹಾಂ ಮುನ್ನೂರ ಮೂವತ್ತು ಗೆಲ್ಲುವ ಸಂಭಾವ್ಯ ಅಂತ ಉಂಟಂತೇಳಿ.
ಒಂದು ಹಂತ ಆಯಿತು, ಸ್ವಲ್ಪ ಕಡಿಮೆ ಆಯಿತು, ಎರಡು ಹಂತ ಆಯಿತು, ಕಡಿಮೆ ಆಯಿತು, ಮೂರು ಹಂತ ಆಯಿತು, ಕಡಿಮೆ ಆಗಿ ಇನ್ನೂರ ತೊಂಬತ್ತೈದಕ್ಕೆ ಬಂತಂತೆ.
ಹೌದು, ಅಲ್ಲ ಅದು ಯಾಕಂದರೆ ನಾನು ಕೇಳಿದೆ ಇನ್ನೂರ ತೊಂಬತ್ತು ನಾಲ್ಕನೇ ಫೇಸ್ ಆದಮೇಲೆ ಇಳಿತಾ ಹೋದದ್ದು ನಾಲ್ಕನೇ ಫೇಸ್ ಅಂದರೆ ಇನ್ನೂರ ತೊಂಬತ್ತೈದರಿಂದ ಮುನ್ನೂರಕ್ಕೆ ಹೋಗ್ತಂತೆ.
ಓಕೆ ಓಕೆ ಹಾಂ
ಅದು ದಿನಕ್ಕೆ ಎರಡು ಸಲ ಚೇಂಜ್ ಆಗ್ತಾ ಇರ್ತಂತೆ ಫಿಗರ್, ಅರ್ಥ ಆಯ್ತಲ್ಲ?
ಓಕೆ
ದಿನಕ್ಕೆ ಎರಡು ಚೇಂಜ್. ಮತ್ತು ಇದೆಲ್ಲ ಬಾಯಿ ಮಾತಲ್ಲ, ಹಾಗೆ ಇಲ್ಲಿ ಮೇಲೆ ಕುರಿ ಬೆಟ್ಟು ಕಟ್ಟಿದ್ರು ಟ್ರ್ಯಾಕ್ಟರ್ ಕಟ್ಟರು ಅದೆಲ್ಲ, ಇದು ಅಷ್ಟು ಟ್ರಸ್ಟೆಡ್. ಇದರಲ್ಲಿ ಏನು ಇನ್ವಾಲ್ವ್ ಆಗಿ ಚಿಕ್ಕ ಸಣ್ಣವರು ಇನ್ವಾಲ್ವ್ ಆಗಲಿಕ್ಕೆ ಆಗೋದಿಲ್ಲ, ಭಾರಿ ಶ್ರೀಮಂತೆ ಅಗರ್ಭ ಶ್ರೀಮಂತರೇ ಇನ್ವಾಲ್ವ್ ಆಗೋದು ಇದರಲ್ಲಿ ಆ್ಯಕ್ಚುಲಿ. ಸೊ ಇದು ನಡೀತಾ ಇರ್ತದೆ.
ಹ್ಞೂ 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 ಹ್ಞೂ
ಇದು ಎಲ್ಲಿ ತನಕ ಅಂದರೆ ಲಾಸ್ಟ್ ಕೌಂಟಿಂಗ್ ದಿನ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ತನಕ ನಡೀತಾ ಅಂತೆ. ಕೌಂಟಿಂಗ್ ಏಯ್ಟ್ ಅಲ್ಲಿ ಸ್ಟಾಪ್ ಮಾಡ್ತಾರೆ.
ಓಕೆ
ರಾತ್ರಿ ಎಲ್ಲ ಇದ್ದ ಒಂದು ಸಲ ಎಕ್ಸಿಟ್ ಪೋಲ್ ಆಗೋ ದಿನ ಸ್ವಲ್ಪ ಮಧ್ಯಾಹ್ನ ಫೋರ್ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ ತನಕ ಬಂದಾಗ್ತಂತೆ ಎಕ್ಸಿಟ್ ಪೋಲ್ ದಿನ.
ಹ್ಞೂ ಹ್ಞೂ
ಆಗ ಒಂದು ಆ್ಯಕ್ಚುಲಿ ಒಂದು ಆಲ್ಮೋಸ್ಟ್ ಫಿಗರ್ ಇದಾಗ್ತಲ್ವಾ, ಒಂದು ಪಟ್ಟಿಗೆ ಫಿಗರ್ ಎಸ್ಟಾಬ್ಲಿಷ್ ಆಗಿಬಿಡ್ತದೆ ಅದಕ್ಕೆ ಈ ರೀತಿ.
ಓಕೆ ಹ್ಞೂ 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 ಹ್ಞೂ
ಸೊ ಕರ್ನಾಟಕದಲ್ಲಿ ಸಹ ಇಪ್ಪತ್ನಾಲ್ಕು ಕೊಟ್ಟದ್ದು ಈಗ ಕರ್ನಾಟಕದಲ್ಲಿ ಇಪ್ಪತ್ತಕ್ಕೆ ಬಂದಿದೆ ಅಂತೆ. ನಾಲ್ಕು seat B J P ಏಕಾಂಗಿ ಅಲ್ಲ ಅಲ್ಲ B J P plus J D S N D A.
ಏನು B J P ಏಕಾಂಗಿಯಾಗಿ ಏಕ್ J D S okay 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 okay
ಅದು ಬೆಟ್ಟಿಂಗ್ ಮಾರ್ಕೆಟ್ ಯಾವ ಸ್ಪೆಸಿಫಿಕ್ ಹೇಳ್ತಾರೆ ಏನು ಗೊತ್ತಾ, ಬಿ ಜೆ ಪಿ is ಕನ್ ಅಲ್ಲಿ ಬೆಟ್ಟಿಂಗ್ ಮಾರ್ಕೆಟಲ್ಲಿ ಹೇಳ್ತಾರೆ B J P is contesting twenty five seats ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈಗ ಬಿಹಾರಕ್ಕೆ ಹೋದರೆ ಫಾರ್ಟಿ ಸೀಟ್ಸ್ ಇದ್ದರೆ B J P is contesting seventeen seats, J D U is contesting sixteen seats, confusion ಆಗಬಾರ್ದು ಅಂತ. ಅದೇ ರೀತಿ not only parliament ಅಸೆಂಬ್ಲಿಗೂ ಉಂಟಂತೆ.
ಓಕೆ
ಈಗ ಎಲ್ಲಿ ನಿಮ್ಮ ಆಂಧ್ರ ಪ್ರದೇಶ ಅಸೆಂಬ್ಲಿ ಉಂಟಲ್ಲ, ಆಂಧ್ರ ಪ್ರದೇಶ ಅಂದರೆ ಆ್ಯಕ್ಚುಲಿ ಈ ಇಲೆಕ್ಷನ್ಗಿಂತ ಮೊದಲು ನೆಕ್ ಟು ನೆಕ್ ಇತ್ತಂತೆ.
ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶದ ಏನಂತೆ?
After election Chandrababu Naidu is very much favourite ಅಂತೆ ಆಫ್ಟರ್ ಆಫ್ಟರ್ ಎಲೆಕ್ಷನ್.
ಓಕೆ ಹ್ಞೂ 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 ಹ್ಞೂ
ಅರ್ಥ ಆಯ್ತಲ್ಲ? Before election neck to neck ಇದ್ದದ್ದು, ಆಫ್ಟರ್ ಎಲೆಕ್ಷನ್ ಇದರಲ್ಲಿ ಪಟ್ಟಿಗೆ ಇನ್ವಾಲ್ವ್ ಆದವರು ಹೇಳೋದು ನಮಗೆ ಆ್ಯಕ್ಚುಲಿ.
ಓಕೆ
ಸೊ ಭಾರಿ ಫೇವ್ರೇಟ್ ಅದು. ಯಾಕಂತ ಕೇಳಿದೆ, ಇಲ್ಲ ಸರ್ ಇಲೆಕ್ಷನ್ ನಂತರ ಟ್ರೆಂಡೇ ಚೇಂಜ್ ಆಗಿದೆ ಅಂತ ಹೇಳ್ತಾರೆ. ಈ ರೀತಿ ನಡೀತದೆ.
ಓಕೆ
ಸೊ ಆಲ್ ಓವರ್ ಇಂಡಿಯಾದಲ್ಲಿ ಕಾಂಗ್ರೆಸ್ಗೆ ನೋಡಿ ನಲ್ವತ್ತ ನಲ್ವತ್ತೈದು ಐವತ್ತು ಸೀಟಲ್ಲಿ ಪಾಸ್ ಪಾಸಲ್ಲಿ ಬಿಗಿನಿಂಗಲ್ಲಿ ಆ ರಾಮ್ಲಲ್ಲ ಬೇವು ಉಂಟದ್ದು. ಈಗ ಕಾಂಗ್ರೆಸ್ಗೆ ಅರವತ್ತೈದರಿಂದ ಎಪ್ಪತ್ತರ ತನಕ ಕೊಡ್ತಾ ಇದ್ದಾರಂತೆ ಈಗ ಕಾಂಗ್ರೆಸ್ಗೆ ಎಪ್ಪತ್ತು.
ಹ್ಞೂ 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 ಅರವತ್ತೈದರಿಂದ ಎಪ್ಪತ್ತು.
ಅದನ್ನು ನೋಡಿದರೆ ಈ ಸಲ ರಿಕಗ್ನೈಸ್ಡ್ ಅಪೋಸಿಷನ್ ಪಾರ್ಟಿ ಆಗ್ತದ ಅಂತ.
ಓಕೆ
If the ಸಟ್ಟ ಬಜಾರ್ is ಅಂತ ದುನಿಯಾ ಉಂಟಲ್ಲ, ಸಟ್ಟ ದುನಿಯಾ is correct ಅಂತೇಳಿ ಒಂದು ರಿಕಗ್ನೈಸ್ಡ್ ಪಾರ್ಟಿಯಾಗಿ ಎರಡು ಎಲೆಕ್ಷನ್ ರಿಕಗ್ನೈಸ್ಡ್ ಪಾರ್ಟಿಯಾಗಿ ಬರಲಿಕ್ಕಾಗಲಿಲ್ಲ, ಐವತ್ನಾಲ್ಕು ಐವತ್ತೈದು ಸೀಟ್ ಬರಲಿಕ್ಕಾಗಲಿಲ್ಲ. ಸೊ ಈ ಸಲ ಅದೊಂದು ಆ ಒಂದು ಗ್ಯಾಪನ್ನು ಇದು ಮಾಡ್ತದಂತ, ಫಿಲ್ಫಿಲ್ ಮಾಡ್ತದಂತ, ರಿಕಗ್ನೈಸ್ಡ್ ಅಪೋಸಿಷನ್ ಪಾರ್ಟಿಯಾಗಿ ನಡೀತಾ ಇರ್ತಾ ಅಂತ.
ಸೊ ಅಂದರೆ ಅಲ್ಲಿ ಇಲ್ಲಿ ಕೇಳಿದ ಸುದ್ದಿಗಳಿವೆಲ್ಲ. ಶೆಟ್ಟರ್ ಹೇಳೋ ಪ್ರಕಾರ ಚುನಾವಣೆಗಳ ಘೋಷಣೆ ಆದಾಗ ಬಿ ಜೆ ಪಿ ಮುನ್ನೂರ ಮೂವತ್ತು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಬೆಟ್ಟಿಂಗ್ ಜಗತ್ತು ಹೇಳ್ತಾ ಇತ್ತು. ಮೊದಲನೇ ಹಂತ ಆದಾಗ ಸ್ವಲ್ಪ ಕಡಿಮೆ ಆಯಿತು, ಎರಡನೇ ಹಂತ ಆದಾಗ ಕಡಿಮೆ ಆಯಿತು, ಮೂರನೇ ಹಂತ ಆದಾಗ ಇನ್ನೂರ ತೊಂಬತ್ತೈದಕ್ಕೆ ಬಂತಂತೆ B J P.
Correct correct
ಅಂದರೆ ಕಳೆದ ಸಲಕ್ಕಿಂತ ಕಡಿಮೆ, ಮುನ್ನೂರ ಮೂರು ಕಳೆದ ಸಲ ಇನ್ನೂರ ತೊಂಬತ್ತೈದಕ್ಕೆ ಬಂತು.
ಕಡಿಮೆ ಸಹ ಅದೇ ಲಾಸ್ಟ್ ಟೈಮ್ ಮುನ್ನೂರ ಮೂರೇನಿತ್ತು. ಹೌದೌದು,
ನಾಲ್ಕನೇ ಹಂತ ಆದಾಗ ಮತ್ತೆ ಬಿ ಜೆ ಪಿಯ ಸಂಖ್ಯೆಯನ್ನು ಮುನ್ನೂರಕ್ಕೆ ತಂದಿದ್ದಾರೆ. ಸೊ ಹಾಗೆ ಕಾಂಗ್ರೆಸ್ಸಿನ ಸಂಖ್ಯೆ ಕೂಡ ಬಿ ಜೆ ಪಿ ಕಡಿಮೆ ಆದಂಗೆ ಕಾಂಗ್ರೆಸ್ ಸಂಖ್ಯೆ ಜಾಸ್ತಿ ಆಗಿರಬೇಕು.
ಅದು ಅಲ್ಲಿ ಜಾಸ್ತಿ ಆದ ಕೂಡ ಇಲ್ಲಿ ಕಮ್ಮಿ ಆಗ್ತದೆ. ಇಂಡಿಯಾ ಗ್ರೂಪ್ ಇದ್ದು ಅಲ್ಲಿ ಇಂಡಿಯಾ ಜಾಸ್ತಿ ಆಗ್ತದೆ, ಕಮ್ಮಿ ಆಗ್ತದೆ. ಅದೇ ಕಾಂಗ್ರೆಸ್ ಇದು ಎಪ್ಪತ್ತಕ್ಕೆ ಹೋದದ್ದು ಈಗ ಅರವತ್ತೈದಕ್ಕೆ ಬಂದಿದೆ ಅಂತ ಹೇಳ್ತಾರೆ ಆ್ಯಕ್ಚುಲಿ.
ಓಕೆ ಅರವತ್ತೈದು.
ಅದು ಬಿ ಜೆ ಪಿದು ಮೇನ್ಲಿ ಜಾಸ್ತಿ ಆಗಲಿಕ್ಕೆ ಅಡ್ವಾಂಟೇಜ್ ಒರಿಸ್ಸಾ ಆ್ಯಂಡ್ ಆಂಧ್ರ ಪ್ರದೇಶಲ್ಲಿ ಅದು ಎಲೆಕ್ಷನ್ ಉಂಟಲ್ಲ, ಅಲ್ಲಿ ಫಸ್ಟಿಗೆ ಅವರು ಆಂಧ್ರದಲ್ಲಿ ಏನೂ ಸಿಟಿ ಇರಲಿಲ್ಲ, ಈಗ ಅಲಯನ್ಸ್ ಮಾಡಿಕೊಂಡು ಒಂದು ಐದಾರು ಸೀಟ್ ಕಂಟೆಸ್ಟ್ ಮಾಡ್ತಾರೆ, ನಾಲ್ಕು ಸೀಟ್ ಮೂರು ನಾಲ್ಕು ಸೀಟ್ ವಿನ್ ಆಗ್ಬೋದು.
ಓಕೆ
ಒರಿಸ್ಸಾದಲ್ಲಿ also they are doing better than the last time, ಅರ್ಥ ಆಯ್ತಲ್ಲ? That may ಅವ್ರು ಪಕ್ಕ ಸ್ಟೇಟ್ ವೈಸ್ ಕೊಡ್ತಾ ಇರ್ತಾರೆ, ಸ್ಟೇಟ್ ವೈಸ್ ಕೊಡ್ತಾ ಇರ್ತಾರೆ.
okay
ನಮ್ಮ ಕರ್ನಾಟಕದ್ದು ಕೊಡ್ತಾ ಇರ್ತಾರಂತೆ. ಈಗ ಕರ್ನಾಟಕದ್ದು ಅಷ್ಟೇ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತಕ್ಕೆ ಬಂದಿದೆ ಅಂತ N D A.
S okay
So ನಾವೆಲ್ಲ ಈಗ ನಾವು ಅದೇ ರೇಂಜಲ್ಲಿ ಇದ್ದೇವಲ್ಲ ಈಗ.
ಹೌದು ಹದಿನೈದು.
ಸಾಧಾರಣ ನಮ್ಮ ಈಗ ಮಾಧ್ಯಮಗಳು ಅದೇ ರೇಂಜಲ್ಲಿ ಇರ್ತವೆ ಮೋಸ್ಟ್ಲಿ.
ಹ್ಞೂ
ಫಸ್ಟ್ ನಾವೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೆಕ್ಕ ಹಾಕಿದ್ದೇವೆ, ಈಗ ನಮ್ಮ ಮಾಧ್ಯಮ ಇಪ್ಪತ್ತಕ್ಕೆ ದಾಟಲಿಕ್ಕಿಲ್ಲ ಅಂತ ಒಂದು
ನೋಡಿ, ಕರ್ನಾಟಕದಲ್ಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ನಾವು ಕೇಳ್ಪಟ್ಟಿದ್ದೀವಿ, ಇಂಟೆಲಿಜೆನ್ಸ್ನವ್ರು ಎಷ್ಟು ಹೇಳ್ತಾ ಇದ್ದಾರೆ ಅಂತ. ಎರಡೂ ಪ ಮೂರು ಪಕ್ಷಗಳ, ಇನ್ಫ್ಯಾಕ್ಟ್ ಮೂರು ಪಕ್ಷಗಳವರು ಮಾಡಿಸಿರುವಂಥ ಸರ್ವೆಗಳ ವಿವರಗಳನ್ನು ನಾವು ಕೇಳ್ಪಟ್ಟಿದ್ದೀವಿ. ಕಾಂಗ್ರೆಸ್ನಲ್ಲಿ ಕೆಲವರು ಹೇಳ್ತಾರೆ ಈ ಸಲ ಬಿ ಜೆ ಪಿಗಿಂತ ಒಂದು ಸ್ಥಾನನಾದರೂ ಕಾಂಗ್ರೆಸ್ ಜಾಸ್ತಿ ಗೆಲ್ಲುತ್ತೆ, ನೋಡ್ತಾ ಇರಿ ಅನ್ನೋದೊಂದು ಕಾನ್ಫಿಡೆನ್ಸ್ನಲ್ಲಿ ಅವರಿದ್ದಾರೆ. ನೆಕ್ ಟು ನೆಕ್ ಆಗುತ್ತೆ. ಹದಿನೈದು Congress B J P J D S ಮೈತ್ರಿ ಸೇರಿ ಹದಿನಾಲ್ಕಾದರೂ ಆಶ್ಚರ್ಯ ಪಡಬೇಡಿ ಅನ್ನೋ ಲೆವೆಲ್ಗಿದ್ದಾರೆ. ಆದರೆ ಸಟ್ಟಾ ಬಾಜಾರ್ ಏನು ಹೇಳ್ತಾ ಇದೆ ಕರ್ನಾಟಕದ ವಿಷಯದಲ್ಲಿ ಅಂದರೆ B J P J D S ಸೇರಿ ಇಪ್ಪತ್ತು, ಅದರ ಅರ್ಥ ಕಾಂಗ್ರೆಸ್ ಹದ್ ಎಂಟು ಅಂತ, ಕಾಂಗ್ರೆಸ್ ಎಂಟು ಅಂತ.
ಎಂಟು ಅಂತ.
ಇಂಟ್ರೆಸ್ಟಿಂಗ್ ಇದು. ಇವು ಅಂತಿಮವಾಗಿ ಸಂಖ್ಯೆಗಳ ಅರ್ಥ ಆಗಬೇಕಿದ್ರೆ ರಾಜ್ಯವಾರು ಚರ್ಚೆ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.